ಹಾಯ್ ಹಲೋ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಮ್ಮ ಮನೆಯಲ್ಲಿ ಗೌರಿ ಗಣೇಶ ಹಬ್ಬ ಹೇಗೆಲ್ಲ ಆಯಿತು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಗೌರಿ ಗಣೇಶ ಹಬ್ಬನ ಹೇಗೆಲ್ಲ ಮಾಡಿದ್ವಿ, ಹಾಗೆ ಆ ದಿನ ಹೇಗೆಲ್ಲ ಹೋಯಿತು, ನಮಗೆ ಎಷ್ಟು ವಿಜೃಂಭಣೆಯಿಂದ ಗೌರಿ ಗಣೇಶ ಹಬ್ಬ ಆಯಿತು, ಹಾಗೆ ಕ್ಯಾಂಪಸ್ಸಲ್ಲಿ ಎಷ್ಟು ದೊಡ್ಡ ಗಣಪತಿನ ಕೂರಿಸಿದ್ರು ಅಂತ ನಾನು ಇದಕ್ಕಿಂತ ಮುಂಚೆ ಒಂದು ಸಣ್ಣದಾಗಿ ಒಂದು ಕಥೆನ ಹೇಳ್ತೀನಿ. ಅದು ನಾವು ನಮಗೆ ತಿಳ್ಕೊಂಡಿರೋಂತಹ, ನಮಗೆ ನಾನು ತಿಳ್ಕೊಂಡಿರೋಂತಹ ಒಂದು ಕತೆ. ಇದನ್ನು ನಮ್ಗೆ ಯಾರೂ ಕೂಡ ಹೇಳಿಲ್ಲ. ಚಿಕ್ಕ ಗಣೇಶ ಇದ್ದರೆ ಚಿಕ್ಕ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ, ದೊಡ್ಡ ಗಣೇಶ ಇದ್ದರೆ ದೊಡ್ಡ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ ಅಂತ ನಾವು ಚಿಕ್ಕಂದ್ರಲ್ಲಿ ದೊಡ್ಡ ದೊಡ್ಡ ಗಣೇಶಗಳನ್ನು ಹುಡ್ಕೊಂಡು ಹೋಗ್ತಾ ಇದ್ವಿ. ನಮಗೆ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಬರಲಿ, ಹಾಗೆ ಹೆಚ್ಚು ಅಂಕನ ನಾವು ಗಳಿಸೋ ಹಾಗೆ ಮಾಡು ಗಣೇಶ ಅಂತ ಎಲ್ಲೆಲ್ಲಿ ದೊಡ್ಡ ದೊಡ್ಡ ಗಣೇಶಗಳನ್ನು ಕೂರಿಸ್ತಾ ಇದ್ರು ಆ ದೇವಸ್ಥಾನಗಳಿಗೆ ಹೋಗಿ ನಾವು ಕೈ ಮುಗ್ದಿದ್ದು ಉಂಟು. ಇದು ಇವಾಗ ನೆನೆಸ್ಕೊಂಡ್ರೆ ನನಗೆ ತುಂಬಾ ನಗು ಬರುತ್ತೆ. ಹಾಗಾಗಿ ಇದನ್ನು ಮೊದಲು ಹೇಳ್ತಾ ಇದ್ದೀನಿ, ಯಾಕೆಂದರೆ ನೀವು ಕೂಡ ಸಣ್ಣಂದ್ರಲ್ಲಿ ಆ ಥರ ಮಾಡಿದ್ರಾ ಅಂತ. ಅದು ನನಗೆ ನನಗೆ ಯಾರೋ ಒಬ್ಬರು ನನ್ನ ಫ್ರೆಂಡ್ಸಲ್ಲಿ ಯಾರೋ ಒಬ್ಬರು ಹೇಳಿದ್ರು, ಚಿಕ್ಕ ಗಣೇಶ ಚಿಕ್ಕ ಚಿಕ್ಕ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ, ದೊಡ್ಡ ಗಣೇಶ ದೊಡ್ಡ ದೊಡ್ಡ ವಿಘ್ನಗಳನ್ನು ಕಳೀತಾರೆ ಅಂತ. ಹಾಗಾಗಿ ನಾನು ಯಾವಾಗಲೂ ಕೂಡ ದೊಡ್ಡ ದೊಡ್ಡ ಗಣೇಶ, ಇವಾಗಲೂ ಕೂಡ ನನ್ನ ಮನಸ್ಸಲ್ಲಿ ಅದೇ ಇರುತ್ತೆ. ಯಾವಾಗಲೂ ಕೂಡ ದೊಡ್ಡ ಗಣೇಶ ಅಂದ್ರೇ ನನಗೇನೋ ಒಂಥರ ಖುಷಿ. ಹಾಗೆ ನನ್ನ ಆರಾಧ್ಯ ದೈವ ಕೂಡ ಗಣೇಶನೇ ಆಗಿರ್ತಾರೆ. ಏನೇ ಸಮಸ್ಯೆಗಳು ಬಂದರೂ ಗಣೇಶ ಈ ವಿಘ್ನಗಳನ್ನು ಪರಿಹಾರ ಮಾಡು ಅಂತಲೇ ನಾನು ಫಸ್ಟು ಬೇಡ್ಕೊಳ್ಳೋದು. ಹಾಗಾಗಿ ಗಣೇಶ ಅಂದರೆ ನನಗೆ ತುಂಬಾ ಇಷ್ಟ. ನೋಡ್ತಾ ಇರ್ಬೋದು ನಮ್ಮ ಮನೆಯ ಗಣೇಶ ಗೌರಿ ಹಬ್ಬ. ಗೌರಿ ಹಬ್ಬನ ನಾನು ಬೆಳಗ್ಗೆನೇ ಮಾಡಿದ್ದೆ, ಗಣೇಶ ಗೌರಿ ಹಬ್ಬನ. ಹಾಗೆ ನೈವೇದ್ಯಕ್ಕೆ ಚಕ್ಲಿ ಉಂಡೆ, ಹಾಗೆ ಕಾಯಿ ಪಾಯಸ, ಈ ಥರ ಕಾಯಿ ಕಡುಬು ಅಂತ ಹೇಳ್ತೀವಲ್ಲ ಅದನ್ನು ಕೂಡ ಮಾಡಿದ್ದಾಯಿತು. ಹಾಗೆ ಪೂಜೆನೂ ಕೂಡ ಮಾಡಿ, ಏನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಲ್ಲದೆ ಇರೋರು ಅಂದರೆ ನಾವು ಕ್ವಾರ್ಟರ್ಸಲ್ಲಿರೋದ್ರಿಂದ ನಮ್ಮ ಫ್ರೆಂಡ್ಸ್ಗಳು ಯಾರಾದರೂ ಮಿಸ್ ಆಗಿದ್ದರೆ ಅಥವಾ ಊರಿಗೆ ಹೋಗಿದ್ರೆ ಅಂಥವ್ರನ್ನ ಕರೆದು ಗೌರಿ ಬಾಗಿಣನ ಕೊಡ್ತೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲರೂ ಕೂಡ ಬರ್ತಾರೆ. ಹಾಗಾಗಿ ಒಂದಿಬ್ಬರು ಮೂರು ಜನನ ಕರೆದ್ಬಿಟ್ಟು ನಾನು ಗೌರಿ ಬಾಗಿಣನ ಕೊಡ್ತೀನಿ. ನೀವು ನಿಮ್ಮ ಮನೆಯಲ್ಲಿ ಹೇಗೆಲ್ಲ ಮಾಡ್ತೀರಾ ಅನ್ನೋದನ್ನು ತಿಳಿಸಿ. ನಮಗೆ ಇನ್ನೂ ತವ್ರ ಮನೆಯಿಂದ ಬಾಗಿಣನ ಕೊಟ್ಟಿಲ್ಲ. ನಾವು ಕೂಡ ಊರಿಗೆ ಹೋಗೋದು ತುಂಬಾ ರೇರು, ಅವರು ಕೂಡ ಕರೀತಾ ಇರ್ತಾರೆ. ಬಟ್ ಹೋದಾಗಲೇ ಇಸ್ಕೊಂಡ್ರೆ ಆಯಿತು ಅಂತ ನಾವು ಕೂಡ ಹೋದಾಗ್ಲೇ ಅರಿಶಿನ ಕುಂಕುಮ ಬಳೆ ಏನೇ ಏನಾದರೂ ಗೌರಿ ಬಾಗಿಣನ ಏನಿರುತ್ತೆ ಅದನ್ನೆಲ್ಲನೂ ಕೂಡ ಇಸ್ಕೊಂಬರ್ತೀವಿ. ಹಾಗೆ ಇಲ್ಲಿ ನಮ್ಮ ಮನೆಯ ಪುಟ್ಟ ಗೌರಿ ನೋಡ್ತಾ ಇರ್ಬೋದು, ತುಂಬಾ ತರಲೆ ಆಗಿಬಿಟ್ಟಿದ್ದಾಳೆ. ಇವಾಗಂತೂ ಅವಳನ್ನು ಹಿಡಿಯೋದೇ ಕಷ್ಟ ಆಗಿಬಿಟ್ಟಿದೆ. ಅವಳು ತಲೆ ಮಾಡೋದಲ್ಲದೆ ನಮ್ಮನ್ನು ಕೂಡ ತಲೆ ತಿಂತಾ ಇರ್ತಾಳೆ. ಏನು ಸಿಕ್ಕರೂ ಬಾಯಲ್ಲಿ ಹಾಕ್ತಾ ಇರ್ತಾಳೆ. ಹಾಗೆ ಒಂದು ಕಾಲು ಒಂದು ಹತ್ರ ನಿಲ್ಲೋದಿಲ್ಲ. ಹಾಗೆ ತುಂಬಾ ಮನೆ ಕಡೆ ಸು ಎಲ್ಲ ಅಂಬೆಗಾಲಲ್ಲಿ ನಡೀತಾ ಇರ್ತಾಳೆ. ಅಂತೂ ಇಂತೂ ನಮ್ಮ ಮನೆ ಹತ್ರನೂ ಕೂಡ ಗಣೇಶ ಬಂತು. ಕ್ಯಾಂಪಸ್ ಗಣೇಶ ಬರೋ ಅಷ್ಟರಲ್ಲಿ ರಾತ್ರಿ ಹತ್ತು ಗಂಟೆ ಆಗಿತ್ತು. ನೋಡ್ತಾ ಇರ್ಬೋದು, ಮಳೆ ಕೂಡ ತುಂಬಾ ಬರ್ತಾಯಿತ್ತು. ಎಲ್ಲರೂ ಕೂಡ ಛತ್ರಿ ಹಿಡ್ಕೊಂಡು ಗಣೇಶನಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಹಾಗೆ ನಮ್ಮನೆ ಕೆಳಗಡೆನೇ ಇರೋದ್ರಿಂದ ನಾವು ಬಾಲ್ಕನಿಲೇ ನಿಂತ್ಕೊಂಡು ನೋಡ್ತಾ ಇದ್ವಿ ಗಣೇಶನನ್ನು. ಹಾಗೆ ನನ್ನ ಮಗಳು ಆ ಡಿ ಜೆ ಸೌಂಡಿಗೆ ಹಾಗೆ ಡ್ಯಾನ್ಸ್ ಮಾಡ್ತಿರೋದ್ರಿಂದ ತುಂಬಾ ಭಯ ಪಡ್ತಾಯಿದ್ಲು, ತುಂಬಾ ಅಳ್ತಾ ಇದ್ಲು. ಅವಳನ್ನು ನಾನು ತಪ್ಪಿದರೆ ಅವರ ಪಪ್ಪ ಇಬ್ಬರು ಕೂಡ ಸಮಾಧಾನ ಮಾಡ್ತಾಯಿದ್ವಿ. ಅವ್ರ ಪಪ್ಪಂಗೆ ಡ್ಯೂಟಿ ಇರಲಿಲ್ಲ, ಅವರು ಕೂಡ ಮನೇಲಿದ್ದರು, ಹಾಗಾಗಿ ನನಗೆ ಸ್ವಲ್ಪ ಹೆಲ್ಪ್ ಆಗ್ತಾಯಿತ್ತು. ಇವತ್ತು ಗಣೇಶ ಹಬ್ಬ ಆಗಿರೋದ್ರಿಂದ ಪಾಪ ಅವರೇ ದಿನವಿಡೀ ಪಾಪನ ನೋಡಿಕೊಂಡ್ರು, ನಾನು ಈಸಿಯಾಗಿ ಹಬ್ಬನ ಮಾಡಿಕೊಂಡೆ. ನೀವು ಒಬ್ಬಳೇ ಎಲ್ಲನೂ ಮಾಡಬೇಕು ಅಂದರೆ ತುಂಬಾ ಸುಸ್ತಾಗ್ತಾಯಿತ್ತು. ಹಾಗೆ ಇಲ್ಲಿ ಗಣೇಶನ ನೋಡ್ತಾ ಇರ್ಬೋದು, ಎಷ್ಟು ಜನ ಸೇರಿದ್ರು ಅಂತ ಹೇಳಿದ್ರೆ ಗಣೇಶ ಅಂದರೆ ಎಲ್ರಿಗೂ ಪ್ರಿಯ. ಹಾಗಾಗಿ ಮಳೆ ಬಂದರೂ ಕೂಡ ಚಿಕ್ಕ ಮಕ್ಕಳು ಸಹ ಛತ್ರಿ ಹಿಡ್ಕೊಂಡು ರೋಡಲ್ಲಿ ನಿಂತಿದ್ರು. ನನಗೂ ಕೂಡ ಕ್ಯೂರಿಯಾಸಿಟಿ ಇತ್ತು, ದೊಡ್ಡ ಗಣೇಶನ ಚಿಕ್ಕ ಗಣೇಶನ ಅಂತ. ನನ್ನ ಮಗನಿಗೆ ಮೂರ್ನಾಲ್ಕು ಸಲ ಕೇಳ್ತಾನೆ ಇದ್ದೆ, ದೊಡ್ಡದಾ ಚಿಕ್ಕದಾ ದೊಡ್ಡದಾ ಚಿಕ್ಕದಾ ಅಂತ. ನನಗೆ ಮನಸ್ಸಲ್ಲಿ ನಾನು ಹೇಳಿದ್ನಲ್ಲ ಮೊದಲೇ, ದೊಡ್ಡ ಗಣೇಶ ಆದರೆ ನನ್ನ ಮನಸ್ಸಿನ ಕೋರಿಕೆಗಳೆಲ್ಲ ಈಡೇರುತ್ತೆ, ಚಿಕ್ಕ ಗಣೇಶ ಆದರೆ ನಮ್ಮ ಚಿಕ್ಕ ಚಿಕ್ಕ ಸಮಸ್ಯೆಗಳೆಲ್ಲ ಈಡೇರುತ್ತೆ ಅಂತ. ಅದು ನನಗೆ ಯಾವಾಗಲೂ ಕೂಡ ಮನಸ್ಸಲ್ಲಿ ಮೂಡಿರುವಂತಹ ಭಾವನೆ. ಹಾಗಾಗಿ ನನಗೆ ನನ್ನ ಫ್ರೆಂಡು ಯಾವತ್ತೂ ಅವರು ಯಾರಿಂದ ತಿಳ್ಕೊಂಡು ಅದನ್ನು ಹೇಳಿದ್ರೋ ಗೊತ್ತಿಲ್ಲ, ಹಾಗಾಗಿ ನನಗೆ ಅದು ಮನಸ್ಸಲ್ಲಿ ಯಾವಾಗಲೂ ಕೂಡ ಅದು ಮೂಡಿದೆ, ಚಿಕ್ಕವಳಿಂದಲೂ ಕೂಡ ಅದು ಹಾಗೇ ಇದೆ. ನಾನು ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ ಇವಾಗ. ಅದೆಲ್ಲ ಇಲ್ಲ, ಗಣೇಶ ಅಂದರೆ ದೇವರು ಅಂದರೆ ಒಂದೇ, ಚಿಕ್ಕದಾದರೂ ಗಣೇಶನೇ ದೊಡ್ಡದಾದರೂ ಗಣೇಶನೇ. ಹಾಗಾಗಿ ನನ್ನ ದೊಡ್ಡ ಗಣೇಶ ಅಂದರೆ ಆದರೆ ಎಲ್ರಿಗೂ ಇಷ್ಟ ಅಲ್ವಾ, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾರೆ, ತುಂಬ ದೊಡ್ಡದಾಗಿರುತ್ತೆ ಅಂತ. ಹಾಗಾಗಿ ನಾನು ನನ್ನ ಮಗನ ಕೇಳ್ತಾಯಿದ್ದೆ. ನೋಡ್ತಾ ಇರ್ಬೋದು ನನ್ನ ಮಗಳು ಯಾವ ಥರ ಅಳ್ತಿದ್ದಾಳೆ ಅಂತ. ಅಲ್ಲಿ ಡಿ ಜೆ ಸೌಂಡು ಎಕೋ ಬರ್ತಾಯಿತ್ತು ನಮ್ಮ ಮನೆ ಕೆಳಗಡೆ ಇರೋದ್ರಿಂದ. ಹಾಗೆ ನಮ್ಮ ಯಜಮಾನ್ರು ಅವಳನ್ನು ಸಮಾಧಾನ ಮಾಡೋದ್ರಲ್ಲೇ ಇದು ಮಾಡ್ತಾಯಿದ್ರು. ಬಟ್ ಅವ್ರ ಫ್ರೆಂಡ್ಸ್ ಎಲ್ಲ ಬಂದು ಅವಳನ್ನು ತುಂಬಾ ಇದು ಮಾಡ್ತಾಯಿದ್ರು, ಗಲ್ಲ ಎಲ್ಲ ಮುಟ್ತಾಯಿದ್ರು. ಹಾಗಾಗಿ ಕೆನ್ನೆ ಎಲ್ಲ ಮುಟ್ಟೋದ್ರಿಂದ ಅವಳಿಗೆ ನೋಯ್ತಾಯಿತ್ತು ಅನಿಸುತ್ತೆ. ಹಾಗಾಗಿ ಒಳಗಡೆ ಕರ್ಕೊಂಡು ಬಂದರು. ಕರ್ಕೊಂಡು ಬಂದು ಇಲ್ಲಿ ತೋರಿಸ್ತಾಯಿದ್ರು. ಅಂತೂ ಇಂತೂ ಗಣೇಶ ನಮಗೆ ದರ್ಶನ ಮಾಡೇ ಬಿಟ್ಟರು. ನನಗಂತೂ ತುಂಬಾ ಖುಷಿ ಆಯಿತು, ಅದು ಇಷ್ಟು ದೊಡ್ಡ ಗಣೇಶ ಇಟ್ಟಿದ್ದಾರೆ ಅಂತ. ಹಾಗಾಗಿ ಆರತಿ ಕೊಡೋಣ ಅಂದ್ಕೊಂಡ್ವಿ, ಮಳೆ ಕೂಡ ಬರ್ತಾಯಿತ್ತು, ಆರತಿ ಕೆಟ್ಟೋಗ್ಬಿಡುತ್ತೆ ಅಂತ ಹೇಳಿ ಊದಿನ ಕಡ್ಡಿನೇ ಕೊಟ್ಟು ಇದು ಮಾಡಿದ್ರಾಯ್ತು. ಹೇಗಿದ್ರು ಗಣೇಶನ ಕೂರಿಸ್ತಾರೆ, ಅಲ್ಲೇ ಹೋಗಿ ನೈವೇದ್ಯ ಆರತಿ ಎಲ್ಲ ಮಾಡಿದ್ರೆ ಆಯಿತು ಅಂತ ನಾವು ಹಾಗೆ ನೋಡ್ಕೊಂಡ್ವಿ. ಹಾಗೆ ಇನ್ನೂ ಟೈಮ್ ಇದೆ ಅಂತ ಹೇಳ್ಬಿಟ್ಟು ಗಣೇಶನ ಕೂರಿಸಿದ್ರು. ಹಾಗೆ ಹೋಗಿ ನೋಡಿಕೊಂಡು ನಾವು ಪೂಜೆಗೂ ಕೂಡ ಹೋಗಿ ಬಂದಿದ್ದಾಯಿತು. ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿರುವಂತಹ ಗಣೇಶ, ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ರು. ನೆಕ್ಸ್ಟ್ ತುಂಬ ಚೆನ್ನಾಗಿ ಮುಂದೆ ಎಲ್ಲ ಕೂಡ ಅಷ್ಟೇ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ತುಂಬ ದೊಡ್ಡದಾಗಿರೋ ಗಣೇಶ, ನನ್ನ ಮನಸ್ಸಿನ ಕೋರಿಕೆಗಳನ್ನೆಲ್ಲ ಗಣೇಶನ ಮುಂದಿಟ್ಟು ಮನೆಗೆ ಬಂದಿದ್ದಾಯಿತು. ಇಷ್ಟು ಗಣೇಶ ಹಬ್ಬದ ವ್ಲಾಗ್ ಆಗಿರುತ್ತೆ. ಇದು ಗಣೇಶ ಹಬ್ಬಕ್ಕೆ ಅಂತ ವೇರ್ ಮಾಡಿರೋಂತಹ ಕಾಟನ್ ಸ್ಯಾರಿ ಆಗಿರುತ್ತೆ. ನೋಡ್ತಾ ಇರ್ಬೋದು, ಕಾಟನ್ ಸ್ಯಾರಿ ತುಂಬಾ ಚೆನ್ನಾಗಿತ್ತು, ತುಂಬ ನೀಟಾಗಿ ಕೂತಿತ್ತು ಅಂತಲೇ ಹೇಳ್ಬೋದು. ಪಿನ್ ಮಾಡಿಕೊಂಡ್ರೆ ಪ್ಲೇಟ್ಸ್ ಹತ್ತಿತ್ತಾಗಲ್ಲ. ನನಗೆ ಎಕ್ಸ್ಪೆಷಲಿ ಕಾಟನ್ ಸ್ಯಾರಿ ತುಂಬಾ ಇಷ್ಟ ಆಗುತ್ತೆ. ಕಾಟನ್ ಸ್ಯಾರಿ ನಾವು ದಪ್ಪ ಇದ್ದರೂ ಕೂಡ ಸಣ್ಣದಾಗಿ ಕಾಣೋ ಥರ ನೀಟಾಗಿ ಯಾವ ಥರ ಸ್ಯಾರಿನ ವೇರ್ ಮಾಡ್ಬೋದು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ನಿಮಗೆ ಯಾರಿಗಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಸ್ಯಾರಿ ಡ್ರಾಪಿಂಗ್ ವಿಡಿಯೋ ಬೇಕು ಅಂತ ಹೇಳಿದ್ರು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ನನ್ನ ಔಟ್ಲುಕ್ ಫಿಟ್ ಆಗಿತ್ತು. ನೋಡ್ತಾ ಇರ್ಬೋದು, ಪ್ಲೇಟ್ಸ್ಗಳು ಕೂಡ ಅಷ್ಟೇ ಚೆನ್ನಾಗಿತ್ತು. ನಾವು ಹೇಗೆ ಪಿನ್ ಮಾಡ್ಕೊಳ್ತೀವೋ, ಹೇಗೆ ನೀಟಾಗಿ ತಿದ್ದಿ ಉಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಸ್ಯಾರಿ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank.